ಸದ್ಗುರು ಗುರುದೇವ ಸಿದ್ದೇಶ್ವರ ಮಹಾರಾಜ ಕಿ.
ಹಾ, ಇವ ಆಲಗುಂಡಿ ಕಾಣಿಸ್ತಾರೆ. ಇವರ ಪ್ರಕಾಶ್ ಗವಾಪ್ಪ ಆಳಗುಂಡಿ. ಕಾರ್ಯಕ್ರಮ ಮುಗಿದ ನಂತರ ಎಲ್ಲರೂ ನಮಸ್ಕಾರ ಮಾಡುವರಂತೆ ದಯವಿಟ್ಟು ತಮ್ಮ ಕಾರ್ಯವನ್ನ ಬೇಗನೆ ಪೂರೈಸಬೇಕಾಗಿ ವಿನಂತಿ. ನಂತರದಲ್ಲಿ ಈಗ ಶ್ರೀ ಆನಂದ್ ರಾಚಪ್ಪ ಬೀಳಗಿ, ಶ್ರೀ ಆನಂದ್ ಅಪ್ರತಿಮ ಕಲಾವಿದರು, ಅನೇಕ ಮಹಾತ್ಮರ ವಿಶೇಷ. ಈಗ ಶ್ರೀ ಚಂದ್ರಶೇಖರ್ ಕೊಟ್ಟಿದ್ದಾರೆ, ಅವರಿಗೆ ಅನಂತ ಧನ್ಯವಾದಗಳು. ಈಗ ಅವರೆಲ್ಲರೂ ಸೇರಿ ಪೂಜ್ಯರಿಗೆ ಗೌರವವನ್ನು ಸಲ್ಲಿಸ್ತಾ ಇದ್ದಾರೆ. ಬನಗಾರ ಸಮಾಜ ಹಾಗೂ ದಾನೇಶ್ವರಿ ಮಹಿಳಾ ಮಂಡಳ. ಇದೇ ಸಂದರ್ಭದಲ್ಲಿ ದಾನ
ಬಸವರಾಜ್ ಕೋಪರ್ಡೆ ಈ ಎಲ್ಲ ಮಹನೀಯರು ದಯವಿಟ್ಟು ಬೇಗನೆ ವೇದಿಕೆಗೆ ಆಗಮಿಸಬೇಕಾಗಿ ವಿನಂತಿ.
ನಮಸ್ಕಾರ. ಕಳೆದ ಹತ್ತು ಹದಿನೇಳು ದಿನಗಳಿಂದ ರಬಕವಿಯಲ್ಲಿ ಒಂದು ವಿಶೇಷ ಜಾತ್ರೆ ನಡೀತಾ ಇದ್ದು, ಬ್ರಹ್ಮಾನಂದ ಆಶ್ರಮದ ಕಳಸಾರೋಹಣದ ನಿಮಿತ್ತವಾಗಿ
ನನಗೀಗ ಕರೆದಂತ ಎಲ್ಲಾ ಮಹನೀಯರು ಅಲ್ಲೇ ನಿಂತ್ಬೇಡ್ರಿ, ಯಾಕಂದ್ರೆ ಸ್ಟೇಜ್ ಮೇಲೆ ಬಂದು ಗೊತ್ತಾಗೋದಿಲ್ಲ.
ಇದೊಂದು ಜಾತ್ರೆ ನಡೀತಾ ಇದ್ದು, ಕಳೆದ ಹದಿನೇಳು ದಿನಗಳಿಂದ ಪ್ರತಿದಿನ ನಿರಂತರವಾಗಿ ಒಂದು ಹತ್ತು ಸಾವಿರಕ್ಕಿಂತ ಹೆಚ್ಚು ಭಕ್ತರು ಇಲ್ಲಿ ಆಗಮಿಸಿ ಪ್ರಸಾದವನ್ನು ಸ್ವೀಕರಿಸ್ತಾರೆ.
ದಯವಿಟ್ಟು ಬಂದು ತಮ್ಮ ಆಸನವನ್ನ ಅಲಂಕರಿಸಬೇಕಾಗಿ ವಿನಂತಿ. ನಾನು ಯಾರ್ಯಾರ ಹೆಸರು ಹೇಳಿದ್ನೋ ಅವರು ಶ್ರೀ ಅಜಯ್ ಮರೇಗುತ್ತಿ, ಶ್ರೀಶೈಲ್ ಗುಂಜಾಳ್, ಗಣಪತರಾವ್ ಗಮ್ ಹಜಾರೆ, ಶ್ರೀ ಚಿದಾನಂದ ಜೋತಾವರ್, ಶ್ರೀ ಕಾಂತಸಿದ್ದೇಶ್ವರ ಪಟ್ಟಣ ಸಹಕಾರ ಬ್ಯಾಂಕ್ ವತಿಯಿಂದ ಶ್ರೀ ಸುರೇಶ್ ಅಬಕಾರ್, ಶ್ರೀ ತಿಪ್ಪಣ್ಣ ಮಬ್ರುಂಕರ್, ಶ್ರೀ ಸೋಮಶೇಖರ್ ಕುಳ್ಳೊಳ್ಳಿ, ಶ್ರೀ ಮಹಾದೇವ್ ಕರಿಜಾಡರ್ ಹೊಸೂರ್, ಯೂನಿಟ್ ಚೌಗ್ಲಾ, ಶ್ರೀನಿಧಿ ಸೊಸೈಟಿ ವತಿ ಶ್ರೀ ಎಂ ಎಸ್
ಅದೇ ರೀತಿ ಮೂರು ತಾಸುಗಳವರೆಗೆ ಆಧ್ಯಾತ್ಮಿಕ ಪ್ರವಚನ ಕಾರ್ಯಕ್ರಮ ನಿರಂತರವಾಗಿ ನಡ್ಕೊಂಡು ಬರ್ತಾ ಇದೆ. ನಾಳೆಯೂ ಕೂಡ ಮಕರ ಸಂಕ್ರಮಣದ ನಿಮಿತ್ತವಾಗಿ ಬೆಳಗ್ಗೆಯಿಂದ ಮಧ್ಯಾಹ್ನದವರೆಗೆ ಕಾರ್ಯಕ್ರಮ ಇದ್ದು, ಆ ಕಾರ್ಯಕ್ರಮದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತರು ಆಗಮಿಸಿ ಆ ಕಾರ್ಯಕ್ರಮನ ಯಶಸ್ವಿಗೊಳಿಸಬೇಕಂತೇಳಿ ಶ್ರೀಮಠದ ವತಿಯಿಂದ ತಮ್ಮೆಲ್ಲರಲ್ಲಿ ಅತ್ಯಂತ ಕಳಕಳಿಯಿಂದ ಕೇಳ್ಕೊಳ್ತಾ ಇದ್ದೀವಿ.
ಗುರು ಬ್ರಹ್ಮಾನಂದ ರಬಕವಿ ಬ್ರಹ್ಮಾನಂದ ಗುಡಿ ವತಿಯಿಂದ ನಮ್ಮ ಗುರು ಸಿದ್ದೇಶ್ವರರ ಪಾದಕ್ಕೂ ನಮಸ್ಕರಿಸುತ್ತೆ.
ಗಡೆನ್ನವರ್ ಹಾಗೂ ಶ್ರೀ ಈರಣ್ಣ ವಿರೂಪಾಕ್ಷಪ್ಪ ಬನ್ಸಾರ್ ಬನಹಟ್ಟಿ ಅವರು. ಶ್ರೀ ಎಂ ಎಸ್ ಗಡೆನ್ನವರ್, ಶ್ರೀ ಈರಣ್ಣ ವಿರೂಪಾಕ್ಷಪ್ಪ ಬನ್ಸಾರ್ ಬನಹಟ್ಟಿ ಅವರಾದ್ರೂ ಕೂಡ ದಯವಿಟ್ಟು ವೇದಿಕೆಗೆ ಆಗಮಿಸಿ ಪೂಜ್ಯರಿಂದ ಆಶೀರ್ವಾದವನ್ನು ಸ್ವೀಕಾರ ಮಾಡಬೇಕು.
ಇಲ್ಲಿ
ಅನುಭವ ನಿವೇದನೆ ಗ್ರಂಥಕ್ಕೆ ಅವರು ದಾಸೋಹ ಸೇವೆಯನ್ನು ನೀಡಿದ್ದಾರೆ.
ಇಪ್ಪತ್ತೊಂಬತ್ತು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ನಾಲ್ಕರಿಂದ ಇಪ್ಪತ್ತು.
ಶ್ರೀ ಎಂ ಎಸ್ ಗಡೆನ್ನವರ್ ಹಾಗೂ ಈರಣ್ಣ ವಿರೂಪಾಕ್ಷಪ್ಪ ಬನ್ಸಾರ್.
ಹಾಂ ರೀ, ಇಪ್ಪತ್ನಾಲ್ಕರಿಂದ
ಎರಡು
ಹದಿಮೂ ಹದಿನೈದು ಹದಿನೈದು ನಾಳೆಗೆ ಹದಿನಾಲ್ಕು ಒಂದು ಇಪ್ಪತ್ತೈದು.
ಹದಿನಾಲ್ಕು ಹದಿನಾಲ್ಕು ಒಂದು ಎರಡು ಸಾವಿರದ ಇಪ್ಪತ್ತೈದರವರೆಗೆ ನಿರಂತರ ಪ್ರವಚನ ದಾಸೋಹ. ಇದು ದಿನ ಎಂಟರಿಂದ ಹತ್ತು ಸಾವಿರ ಮಂದಿ ದಾಸೋಹ ನಡೀತಾ ಇದೆ. ಪ್ರವಚನಕ್ಕೆ ಅಷ್ಟು ಮಂದಿ ಇರುತ್ತೆ. ಇದು ನಮ್ಮ ರಬಕವಿಯಲ್ಲಿ ಇದೊಂದು ಅದ್ಭುತವಾದ ವಾತಾವರಣ.
ಈಗ ಪೂಜ್ಯ ಶ್ರೀ ಗುರುಸಿದ್ದೇಶ್ವರ ಅಪ್ಪಾಜಿ ಅವರಿಗೆ ಒಂದು ಗೌರವ ಸನ್ಮಾನ.
ಇದು ಅಜ್ಜಾರದ ಪುಣ್ಯ. ಆ ಪುಣ್ಯ ಇದು ಎಲ್ಲರಿಗೂ ಇದು ತಟ್ಟದ ನಮ್ಮದು ಅನಿಸಿಕೆ ಐತಿ.
ಪೂಜ್ಯರ ದ್ವಾದಶ ಪೀಠಾರೋಹಣ ಮಹೋತ್ಸವದ ನಿಮಿತ್ತವಾಗಿ ಅನೇಕ ಸದ್ಭಕ್ತರು ಪ್ರತಿದಿನ ಕೂಡ ತಮ್ಮ ಒಂದು ಗೌರವವನ್ನು ಸಲ್ಲಿಸ್ತಾ ಬರ್ತಾ ಇದ್ದಾರೆ.
ಆದ್ರೆ ಇಟ್ಟ ಈ ವಿಜೃಂಭದಿಂದ ನಡೆದೈತೆ ಅನ್ನೋದು ನಾವು ಅನ್ಕೊಂಡಿದ್ದಿಲ್ಲ. ನಾವು ಅನ್ಕೊಂಡಕ್ಕಿಂತಲೂ ಅದನ್ನ ಮೀರಿ ಹೋಗಿದೆ.
ಇಂದು ಸಲ್ಲಿಸ್ತಾ ಇರ್ತಕ್ಕಂಥ ಎಲ್ಲಾ ಭಕ್ತರ ಹೆಸರುಗಳನ್ನ ಕರಿತೀನಿ.
ಅದ ಹಿಂಗ ಪ್ರತಿ ವರ್ಷ ಅಜ್ಜಾರ್ದು ಇದು ವಿಜೃಂಭದಿಂದ ಸಂಕ್ರಾಂತಿ ನಿಮಿತ್ತವಾಗಿ ಹದಿನೇಳು ದಿವಸ ಪ್ರವಚನ, ಹದಿನೇಳು ದಿವಸ ಪ್ರಸಾದ, ಇದು ನಿರಂತರ ಮುಂದೂ ಕೂಡ ಇಲ್ಲ ಅಂತೇಳಿ ಅಜ್ಜಾರ್ದ ನಮ್ಮ ಮ್ಯಾಗ ಆಶೀರ್ವಾದ ಇರುತ್ತೆ ಅಂತೇಳಿ ಎಲ್ಲ ಹಿರಿಯರು ಕೂಡಿ ಇದನ್ನ ಊರ ನಮ್ಮ ಮಲ್ಲಿಕಾರ್ಜುನ ದೈವ ಮಂಡಳ ವತಿಯಿಂದ ಎಲ್ಲರೂ ಕೂಡಿ ಇದನ್ನ ನಾವು ಮುಂದುವರ್ಸು.
ದಯವಿಟ್ಟು ಯಾರು ದೂರ ಕೂತಿರ್ತೀರಿ, ಯಾರು ಸಮೀಪ ಇರ್ತೀರಿ, ವೇದಿಕೆಯ ಶಿಸ್ತಿಗೆ ಭಂಗ ಬರಲಾರದ ಹಾಗೆ ಸಮಾಧಾನವಾಗಿ ಬಂದು ಈ ಕಾರ್ಯವನ್ನು ನೆರವೇರಿಸಬೇಕು. ಪ್ರಥಮವಾಗಿ ನಮ್ಮ ಶ್ರೀ ಗ್ರಾಮದೇವಿ ದೇವಸ್ಥಾನ ಟ್ರಸ್ಟ್ ಕಮಿಟಿ ಸಂಶಿಯವರು, ಶ್ರೀ ಗ್ರಾಮದೇವಿ ದೇವಸ್ಥಾನ ಟ್ರಸ್ಟ್ ಕಮಿಟಿ ಸಂಶಿಯವರು ಆಗಮಿಸಿ ತಮ್ಮ ಗೌರವವನ್ನ ಸಲ್ಲಿಸಬೇಕಾಗಿ ವಿನಂತಿ.
ಇದೇ ತರ ಎಲ್ಲ ಊರ ಸುತ್ತಮುತ್ತ ಹಳ್ಳಿ ಊರು ಇರ್ಬೋದು, ಬನಹಟ್ಟಿ, ರಾಂಪುರ್, ರಬಕವಿ, ಹೊಸೂರು, ಜಗದಾಳ್, ನಾವಲಗಿ, ತೇರದಾಳ, ಮಾಲಿಂಗ್ಪುರ್, ಹೊಸೂರು ಇವು ಎಲ್ಲ ಗ್ರಾಮದಿಂದ ರಬಕವಿಯವರಿಗೆ ಎಲ್ಲ ಗ್ರಾಮದವ್ರದ್ದು ಬೆಂಬಲ ಇದ್ದರಿಂದ ಈ ಜಾತ್ರೆ ಬಹಳ ಅದ್ದೂರಿಯಾಗಿ ನಮ್ಮ ಬ್ರಹ್ಮಾನಂದ ಅಜ್ಜಾರ ಜಾತ್ರೆ ನಡೆದ ಅಂತೇಳಿ ನಾನು ಹೇಳಲಿಕ್ಕೆ ಬಹಳ ಖುಷಿಯಿಂದ ಇಷ್ಟಪಡ್ತಂತೇಳಿ ನನ್ನ ಎರಡು ಮಾತು.
ನಂತರದಲ್ಲಿ ಸಂದೀಪ್ ಪ್ರಕಾಶ್ ತಂಗಡಿ, ಸಂದೀಪ್ ಪ್ರಕಾಶ್ ತಂಗಡಿ ಆತ ಗುರುಗಳ ಒಂದು ಭಾವಚಿತ್ರವನ್ನ ನಿರ್ಮಾಣ ಮಾಡಿದ್ದಾರೆ, ಚಿತ್ರಿಸಿದ್ದಾರೆ. ಶ್ರೀ ಸಂದೀಪ್ ಪ್ರಕಾಶ್ ತಂಗಡಿ.
ಜೈ ಹಿಂದ್, ಜೈ ಬ್ರಹ್ಮಾನಂದ, ಜೈ ಗುರು.
ಜೈ ಆನಂದ್.